ಅವಾಚ್ಯ ಶಬ್ದಗಳಿಂದ, ಅವಾಚ್ಯ ಶಬ್ದ ಮಾತನಾಡೋದ್ರಿಂದ ಅದು ಆಕ್ಷೇಪಾರ್ಹ ಪದವಾಗಿರೋದ್ರಿಂದ ಅದರ ವಿರುದ್ಧ ನಾವು ಈ ಒಂದು ಸಭೆ ಕರೆದು ಅವರನ್ನು ಸೇವಾ ಸರ್ವಿಸಲ್ಲಿರ್ತಕ್ಕಂಥವ್ರನ್ನ ರಾಜ್ಯ ಸರ್ಕಾರ ಇದುವರೆಗೂ ಆತ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ಆತ ಕೇಂದ್ರ ಸೇವಾ ಸಮಿತಿಯಲ್ಲಿ ಇರೋರು ಅವರಾದರೂ ವಾಪಸ್ ಕಳಿಸ್ಕೋಬೇಕು, ಇಲ್ಲ ಇವರಾದರೂ ಕಳಿಸ್ಕೊಡ್ಬೇಕು. ಯಾವುದ್ರ ಬಗ್ಗೆನೂ ನಮ್ಮ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಅದರ ಪರವಾಗಿ ಮಾತಾಡೋದಕ್ಕೆ ನಾವು ಸಭೆ ಸೇರಿದ್ದೀವಿ. ಈ ಸಭೆಯಲ್ಲಿ ನಮ್ಮದು ಅಷ್ಟು ಹೇಳಿ ಮುಗಿಸ್ತೀನಿ. ನಮ್ಮ ಹಿರಿಯರು ಮಾತಾಡ್ತಾರೆ.
ಈ ಪತ್ರಿಕಾಗೋಷ್ಠಿ ವಿಷಯ ನಮ್ಮ ಹಿರಿಯರಾದ ಗೋಪಾಲಕೃಷ್ಣ ತಿಳಿಸಿರ್ತಾರೆ. ಏನು ನಮ್ಮ ಒಕ್ಕಲಿಗ ಕೇಂದ್ರ ಸಚಿವರಾದಂಥ HDkumaraswamy ಅವರ ಬಗ್ಗೆ ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ಅವರು ಅವಾಚ್ಯ ಶಬ್ದಗಳಿಂದ ಅವಹೇಳನಕಾರಿ ಪದಗಳನ್ನು ಬಳಸಿ, ಅದು ಬಳಸಬಾರದ ಪದಗಳು. ಅವರು IPS officer, ಅವ್ರದ್ದು ನೀತಿ ನಿಯಮ ಇರುತ್ತೆ. ಭಾರತೀಯ ಆಡಳಿತ ಸೇವಾ ನಿಯಮಗಳ ರೀತ್ಯ ಅವ್ರೇನು ಮಾತಾಡಬೇಕು ಅದನ್ನು ಮಾತಾಡಬೇಕು. ಸರ್ಕಾರಿ ಒಂದು ನಿಯಮ ಸಿದ್ಧಾಂತಗಳ ರೀತ್ಯ ಮಾತಾಡಬೇಕಾಗ್ತದೆ. ಅವರು ನಮ್ಮ ನಾಯಕರ ಬಗ್ಗೆ ಅದು ಕೆಟ್ಟ ಪದಗಳಿಂದ ಪದ ಹೇಳಬಾರ್ದು. ಅದು ನಾವು ನಿಮಗೆ ರಿಕ್ವೆಸ್ಟ್ ಮೇಲೆ ಕೊಡಲಾಗಿ ಅವ್ರಿಗೆ ಆ ಸಂದರ್ಭ ನಿಮಗೂ ಕೊಡ್ತೀವಿ. ಆ ಒಂದು ಶಬ್ದದಿಂದ ಆ ಒಂದು ಪದ ಬಳಸಿ ಮಾತನಾಡ್ತಾರೆ. ಇದು ನಾವು ಚಿಂತಾಮಣಿ ತಾಲೂಕು ಪತ್ರಿಕಾ ಸಂಘದಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಇಂಥ ಘಟನೆ ನಡೆದಾಗ ಅದರ ಪರಿಣಾಮ ಬೇರೆ ಇರುತ್ತೆ. ಅದರ ಚಂದ್ರಶೇಖರ್ ಅವರು ಇದನ್ನು ಕ್ಷಮೆ ಕೇಳಬೇಕು ಅವರಲ್ಲಿ. ಇನ್ನೊಂದು ಅವ್ರ ಬಗ್ಗೆ ಹೇಳಬೇಕಂದ್ರೆ, ಒಬ್ಬ ಅಧಿಕಾರಿ, ಕೇಂದ್ರ ಸೇವೆ ಅಧಿಕಾರಿ, ಹಿಮಾಚಲ ಪ್ರದೇಶದಿಂದ ನಿಯೋಜನೆ ಮೇಲೆ ಬಂದಿರುವಂಥ ಅಧಿಕಾರಿ. ಇಲ್ಲಿ ಸರ್ಕಾರದ ಒಂದು ಮಟ್ಟದಲ್ಲಿ ಅವರನ್ನು, ಕುಮಾರಸ್ವಾಮಿಯವರನ್ನು ಒಂದು ಮರುಪರಿಷೆ ಮಾಡಬೇಕನ್ನೋ ಉದ್ದೇಶದಿಂದಲೇ ಅವರನ್ನು ಆ ಒಂದು ಎಡಿಜಿ ಹುದ್ದಕ್ಕೆ ಲೋಕಾಯುಕ್ತ ಮೂಡ ಪ್ರಕರಣದಲ್ಲಿ ನೇಮಿಸಿ ಅವರನ್ನು ಬಳಸ್ಕೊಳ್ತಾ ಇದ್ರು. ಆ ಒಂದು ಇದರಲ್ಲಿ ಅಧಿಕಾರಿಗಳ ವಿರುದ್ಧವಾಗಿ ಅವ್ರು ನಡೀತಾ ಇರೋದನ್ನು, ಸರ್ಕಾರದಲ್ಲಿ ನಡೀತಾ ತಪ್ಪನ್ನು ಅವರು ಪತ್ರಿಕಾ ಮುಖಾಂತರ ಅವರು ತಿಳಿಸಿರ್ತಾರೆ ಕುಮಾರಸ್ವಾಮಿ ಅವರು. ಅದನ್ನು ಅವರು ಯಾವ ರೀತಿ ಯಾವ ಪದ ಬಳಕೆ ಮಾಡಿಕೊಂಡು ಮಾತಾಡಬೇಕು ಅಂತ ಬಳಸಿಲ್ಲ ಅವರು. ಇವರ ದೃಷ್ಟಿಯಲ್ಲಿ ಇಟ್ಕೊಂಡು ಕುಮಾರಸ್ವಾಮಿ ಅವ್ರನ್ನ ಕೆಟ್ಟ ಪದ ಬಳಸಿ ಮಾತಾಡೋದು ತುಂಬ ಖಂಡನೀಯ ಇದು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದರ ಬಗ್ಗೆ ನಮ್ಮ ಹಿರಿಯ
ನಮ್ಮ ಹಿರಿಯರಾದಂಥ ಗೋಪಾಲಕೃಷ್ಣಪ್ಪವರು ಮತ್ತು ವೆಂಕಟರಮಣ್ಣನವರು ಹೇಳಿದಂಗೆ, ಏನು ಈಗ ನಮ್ಮ ಒಂದು ಸಮುದಾಯದ ಹಿರಿಯ ನಾಯಕರು, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವರು, ಹಾಲಿ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿಯವರು ಹೋದ ಶನಿವಾರ ಒಂದು ಪ್ರೆಸ್ ಮೀಟ್ ಮಾಡಿದಾಗ, ಅದರ ನಂತರ ಸ್ವಲ್ಪ ಸಮಯದಲ್ಲೇ ಒಂದು ಪತ್ರವನ್ನು ಎಡಿಜಿಪಿ ಅವರಾದಂಥ ಚಂದ್ರಶೇಖರ್ ಅವರು ಮಾಡಿ, ಅದರಲ್ಲಿ ಆ ಪತ್ರದಲ್ಲಿ ಅವರ SIT team ತಂಡದಲ್ಲಿ ಅವರ ಕೆಳಗಡೆ ಕೆಲಸ ಮಾಡ್ತಕ್ಕಂಥವರಿಗೆ ಹುರಿದುಂಬಿಸುವ ರೀತಿಯಲ್ಲಿ ಒಂದು ಪತ್ರ ಮಾಡುವ ರೀತಿಯಲ್ಲಿ ಪತ್ರ ಮಾಡಿ, ಅದರಲ್ಲಿ ಪದ ಬಳಕೆ ಮಾಡಿರ್ತಕ್ಕಂಥ ಒಂದು ವಿಚಾರವಾಗಿ ನಾವು ಇವಾಗ ಅಸಮಾಧಾನಗೊಂಡು ಇಲ್ಲಿ ನಾವು ಈ ಪತ್ರಕಾರಗೋಷ್ಠಿಯನ್ನು ಕರೆದಿದ್ದೀವಿ. ಬರ್ನಾಡ್ ಶಾ ಅವರು ಹೇಳಿರ್ತಕ್ಕಂಥ ಕೆಲವು ಮಾತುಗಳನ್ನ ತಗೊಂಡು, ಹಂದಿಗಳು ಹೊಲಸನ್ನ ಇಷ್ಟಪಡ್ತವೆ, ಹಂದಿಗಳ ಸವಾಸ ಮಾಡಿದರೆ ನಾವು ಸಹಿತ ಆ ಕೊಳಕನ್ನ ಹಚ್ಕೋಬೇಕಾಗ್ತದೆ, ಸಹಿಸ್ಕೋಬೇಕಾಗ್ತದೆ, ನಮ್ಗದು ಬೇಡ. ಈಗ ಹಾಲಿ ಅಧಿಕಾರದಲ್ಲಿರ್ತಕ್ಕಂಥ ಅಥವಾ ಶಕ್ತಿ ಇರ್ತಕ್ಕಂಥವರು ಕ್ರಿಮಿನಲ್ಗಳು ನಮ್ಮನ್ನ ಕುಗ್ಗಿಸುವಂತ ಕೆಲಸ ಮಾಡ್ತಾರೆ. ನಾವು ಅದಕ್ಕೆ ಭಯ ಪಡೋದು ಬೇಡ. ನಾನಂತೂ ಭಯ ಇಲ್ಲದೆ ಕೆಲಸ ಮಾಡ್ತೀನಿ, ನೀವು ಭಯ ಇಲ್ಲದೆ ಕೆಲಸ ಮಾಡಿ ಅಂತ ಅನ್ನೋ ರೀತಿಯಲ್ಲಿ ಪತ್ರನ ಬರೆದ್ರು. ಇಲ್ಲಿ ಏನಾದರೂ ವಿಚಾರ ಕುಮಾರಸ್ವಾಮಿ ಸಾಹೇಬರು ಪ್ರಸ್ತಾಪ ಮಾಡಿದಾಗ ನಿಮಗೇನಾದರೂ ನೋವಾಗಿದ್ರೆ, ನಿಮಗೇನಾದರೂ ಸಮಸ್ಯೆ ಇದ್ರೆ ಅದನ್ನ ಬೇಕಾದ ಕಡೆಯಲ್ಲಿ ನೀವು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಅದನ್ನ ಬೇರೆ ರೀತಿಯಲ್ಲಿ ನೀವು ಪ್ರಸ್ತಾಪ ಮಾಡ್ಬೋದಾಗಿತ್ತು. ಪದ ಬಳಕೆನ ನೀವು ಒಬ್ಬ ಹಿರಿಯ IPS ಅಧಿಕಾರಿಯಾಗಿ ನೀವು ಬಳಸುವಂತ ಪದಗಳು ಏನಿದೆ, ಆ ಪದಗಳನ್ನ ನೋಡಿದ್ರೆ ನೀವು ಸಂಸ್ಕೃತಿನ ತಿಳಿಸುತ್ತೆ. ಒಬ್ಬ ಹಿರಿಯ ರಾಜಕಾರಣಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದವ್ರನ್ನ, ಕೇಂದ್ರ ಮಂತ್ರಿಗಳನ್ನ ನೀವು ಬಳಸಿರ್ತಕ್ಕಂಥ ಪದಗಳು ಬಹಳ ಆಕ್ಷೇಪ ಪಡುವಂತ ಒಂದು ಪದಗಳಾಗಿವೆ. ಸೊ ಈ ರೀತಿಯಾದಂಥ ಪದಗಳನ್ನ ಬಳಕೆ ಮಾಡಿ ಇವರು ಕುಮಾರಸ್ವಾಮಿ ಅವ್ರನ್ನ, ನಮ್ಮ ಸಮುದಾಯದ ಹಿರಿಯ ನಾಯಕರನ್ನ ಮಾತಾಡಿದ್ದನ್ನ ನೋಡಿ ನಮಗೆಲ್ಲಾನು ಅತೀವವಾದಂಥ ಬೇಸರ ಆಗಿದೆ, ನೋವಾಗಿದೆ. ಈ ಮಾತಾಡಿರ್ತಕ್ಕಂಥ ಎಡಿಜಿಪಿ ಅವರು ಚಂದ್ರಶೇಖರ್ ಅವರು ಹೇಳಿದ್ದಾರೆ, ಈಗಾಗಲೇ ನಮ್ಮ ಹಿರಿಯರು ಹೇಳ್ದಂಗೆ ಹಿಮಾಚಲ್ ಪ್ರದೇಶ್ ಕೇಡರ್ನ ಒಬ್ಬ IPS ಅಧಿಕಾರಿ. ಏನೋ ನಮಗೂ ಗೊತ್ತಿದ್ದಂತ ಮಟ್ಟಕ್ಕೆ 5 ವರ್ಷದ ಮೇಲೆ ಯಾವುದೇ ಒಂದು ಕೇಡರ್ ಎಲ್ಲಿ ಯಾವುದು ರಾಜ್ಯದ ಕೇಡರ್ ಇರ್ತದೆ ಅದನ್ನು ಬಿಟ್ಟು 5 ವರ್ಷದ ಮೇಲೆ ಬೇರೆ ಕಡೆ ಇರೋಂಗಿಲ್ಲ. ಇವರು ಇಲ್ಲಿ ಯಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅಂತ ಒಬ್ಬ ಅಧಿಕಾರಿನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇಲ್ಲಿ ಇಟ್ಕೊಂಡು ಒಬ್ಬ ಕೇಂದ್ರ ಮಂತ್ರಿನ ಅವಮಾನ ಆಗುವ ರೀತಿಯಲ್ಲಿ ಅವರು ಮಾತಾಡಿರ್ಬೇಕಾದ್ರೆ ಇನ್ನೂ ಅವ್ರನ್ನ ಒಂದು ಉನ್ನತ ಹುದ್ದೆಯಲ್ಲಿ ಇಟ್ಕೊಂಡು, ಅವ್ರನ್ನ ಇಲ್ಲೇ ಇಟ್ಕೊಂಡು ಅವರಿಗೆ ಮಾನ ಸನ್ಮಾನಗಳು ಕೊಡುವಂಥ ರೀತಿ ನೋಡಿದ್ರೆ ನಮಗೆಲ್ಲ ಬಹಳನೇ ಬೇಜಾರಾಗಿದೆ, ನೋವಾಗಿದೆ. ನಮ್ಮ ಸಮುದಾಯದವರು ಎಲ್ಲರೂ ಈ ದಿವಸ ತಮ್ಮ ಮುಖೇನ ಒತ್ತಾಯ ಮಾಡ್ತೀವಿ, ಕೂಡಲೇ ಚಂದ್ರಶೇಖರ್ ಅವರು ಅವರು ಆಡಿರ್ತಕ್ಕಂಥ ಮಾತುಗಳು ಅಥವಾ ಬಳಸಿರ್ತಕ್ಕಂಥ ಪದಗಳನ್ನ ವಾಪಸ್ ತಗೋಬೇಕು, ಕ್ಷಮೆಯನ್ನ ಯಾಚಿಸಬೇಕು. ಎರಡನೇದು, ರಾಜ್ಯ ಸರ್ಕಾರ ಈ ರೀತಿ ಉದ್ದಟತನ ಇರ್ತಕ್ಕಂಥ ಅಧಿಕಾರಿಗಳನ್ನ ಉನ್ನತ ಸ್ಥಾನದಲ್ಲಿ SIT ಮುಖ್ಯಸ್ಥರಾಗೆಲ್ಲ ನೇಮಿಸಿದ್ರೆ ಇವರು ಯಾವ ರೀತಿ ನ್ಯಾಯೋಚಿತವಾಗಿ ಇವರು ತನಿಖೆಗಳನ್ನ ಮಾಡ್ತಾರೆ ಅಂತ ಅನ್ನೋದನ್ನ ಅನುಮಾನ ಇರೋದ್ರಿಂದ ಆ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸಿ, ಅವ್ರನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಿ ಅವ್ರು ಆಡಿರ್ತಕ್ಕಂಥ ಮಾತುಗಳಿಗೆ ಏನಿದೆ ಅದ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ನಾವು ನಮ್ಮ ಸಮುದಾಯದ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದೆ ಏನಾದರೂ ಕ್ಷಮೆ ಕೋರಲಿಲ್ಲ, ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಸಮುದಾಯದ ಕಡೆಯಿಂದ ಉಗ್ರ ಹೋರಾಟವನ್ನು ಸಹಿತ ನಾವು ಹಮ್ಮಿಕೊಳ್ತೀವಿ. ಸೊ ಈ ರೀತಿ ನಾವು ನಮ್ಮ ಏನಿದೆ ಬೇಸರ ಏನಿದೆ ಅದ್ರ ಮುಖಾಂತರ ವ್ಯಕ್ತಪಡಿಸ್ತೀವಿ. ರಾಜ್ಯದಲ್ಲಿ ಕೂಡಲೇ ಈ ದುರಹಂಕಾರಿ ಅಧಿಕಾರಿ ಯಾರಿದ್ದಾರೆ ಇವ್ರ ಬಗ್ಗೆ ಶಿಸ್ತಿನ ಕ್ರಮ ತಗೋಬೇಕು ಅಂತ ಹೇಳಿ ಒತ್ತಾಯ.
ಮಹಾನ್ ಚೇತನ ಮತ್ತು ನಮ್ಮ ನಾಡಿನ ಹೆಮ್ಮೆಯ ಮಗ, ಮಣ್ಣಿನ ಮಗ ಅಂತಂದ್ರೆ ಸನ್ಮಾನ್ಯ ದೇವೇಗೌಡ. ದೇವೇಗೌಡ ಅಂತಂದ್ರೆ ಒಂದು ಶಕ್ತಿ. ಅಂಥವರ ಮಗನಾಗಿ ಒಬ್ಬ ಡೈಮಂಡ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತ ಡೈಮಂಡ್ ಆದಂಥ ವ್ಯಕ್ತಿ ಸನ್ಮಾನ್ಯ ಕುಮಾರಣ್ಣವರು. ಕುಮಾರಣ್ಣವರು ಈ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿ ಈ ರಾಜ್ಯದ ನೆಲ, ಜಲ ಮತ್ತು ನೀರು ಇನ್ನೂ ರೈತ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ. ಇವರ ಕಾಲದಲ್ಲಿ ಏನು ಲಾಟರಿ ನಿಷೇಧ ಇರ್ಬೋದು, ರೈತರಿಗೆ ಒಂದು ಸಾಲ ಮನ್ನಾ, ಸಾರಾಯಿ ನಿಷೇಧ ಇರ್ಬೋದು, ಈ ಥರ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅವರು ಕುಮಾರಣ್ಣ. ಇಂಥ ಕುಮಾರಣ್ಣನ ಬಗ್ಗೆ ಇವತ್ತೊಂದು ದಿವಸ ಒಬ್ಬ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಮಾತಾಡಿರ್ತಕ್ಕಂಥ ಮಾತು ಇದನ್ನ ಖಂಡಿಸ್ತೀವಿ. ಅದರ ಪ್ರಯುಕ್ತ ಈಗ ನಮ್ಮ ಸಮುದಾಯ ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಇದು ಖಂಡನೀಯ. ಅವರನ್ನ ಏನು ಇವತ್ತು ನಾವು ಈ ಪದ ಬಳಸಿರೋದನ್ನ ನಾವು ಖಂಡಿಸೋ ಒಂದು ವಿಚಾರದಲ್ಲಿ ಏನಾದರೂ ಮಾಡಿ ಇದು ಎಲ್ಲೋ ಒಂದ್ ಕಡೆ ಸಂಚಲನ ರೂಪಿಸ್ತಾ ಇರ್ಬೋದು ಸನ್ಮಾನ್ಯ ಮುಖ್ಯಮಂತ್ರಿ ಅಂತೇಳಿ ನನ್ನ ಮನಸ್ಸಿಗೆ ಅನಿಸ್ತದೆ. ಯಾಕೆ ಅಂತಂದ್ರೆ, ಒಬ್ಬ ಅಧಿಕಾರಿ ನಮ್ಮ ಮಾತನ್ನು ಕೇಳೋರ್ನ ಹಾಕಿ ಏನು ವಿರೋಧ ಪಕ್ಷದವ್ರನ್ನೇ ನಿರ್ಮೂಲನೆ ಮಾಡಬೇಕು. ಅದು ಯಡಿಯೂರಪ್ಪ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಅಥವಾ ಕುಮಾರಣ್ಣ ಇರ್ಬೋದು. ಇವ್ರನ್ನ ಒಂದು ದಿವಸ ಆದ್ರೂ ಜೈಲಲ್ಲಿ ಹಾಕ್ಬೇಕು ಕುಮಾರಣ್ಣನ ಅವ್ರ ಮೂಲ ಉದ್ದೇಶನೇ ಇದರ ಒಂದು ತಂತ್ರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದ್ರಿಂದ ಇವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ರಾಜಕಾಲುವೆ ಮೇಲೆ ಇವತ್ತು 38 ಅಂತಸ್ತು ಏನು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿನೂ ನಮ್ಗೆ ಬಂದಿದೆ. ಆದ್ರೆ ಇದು ಇವ್ರು ಮಾಡ್ತಾ ಇರೋದು ಸರಿ ಇದೆಯಾ? ಇವರು ಕ್ರಿಮಿನಲ್ ಅಲ್ವಾ? ಅಂತ ಪದ ಬಳಸ್ಬೋದಾ? ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಅವರು ರಾತ್ರಿ ಅನ್ನದೆ ಹಗಲನ್ನದೆ ಹೃದಯ ಆಪರೇಷನ್ ಆಗಿದ್ರು ಸಹ ಸೇವೆಯನ್ನು ಸಲ್ಲಿಸಿರ್ತಾರೆ. ಅಂತ ಮಹಾನ್ ಚೇತನ ಸನ್ಮಾನ್ಯ ಕುಮಾರಣ್ಣ ಅವರು. ಇವತ್ತು ಅವರಿಗೆ ಅವರ ಒಂದು ಸೇವೆಯನ್ನು ಪರಿಗಣಿಸಿ ಇಡೀ ಭಾರತ ದೇಶದಲ್ಲಿ ಒಂದು ಉನ್ನತವಾದ ಸ್ಥಾನಮಾನವನ್ನ ಸನ್ಮಾನ್ಯ ಮೋದಿಜಿಯವರು ನೀಡಿರ್ತಾರೆ. ಇವತ್ತು ಅವರ ಒಂದು ಕಾರ್ಯವೈಖರಿ ಯಾವ ತರ ಇದೆ ಅಂತಂದ್ರೆ, ದೇಶದ ಉದ್ದಗಲಕ್ಕೂ ಏನು ಮುಚ್ಚೋಗಿದಾವೆ ಫ್ಯಾಕ್ಟರಿಗಳು, ಅದನ್ನೆಲ್ಲ ಪುನಶ್ಚೇತನ ಮಾಡ್ಬೇಕಂತ ಹೇಳಿ ಹೋರಾಟನ ಹಗಲು ರಾತ್ರಿ ಅವರು ದುಡಿತಾ ಇರ್ತಾರೆ. ಅಂತ ಮಹಾನ್ ಚೇತನ ಸನ್ಮಾನ್ಯ ಕುಮಾರಣ್ಣ ಅವರು. ಇಂಥ ವ್ಯಕ್ತಿಯ ವಿರುದ್ಧವಾಗಿ ಈ ತರ ಇವರು ಪದಾನ ಬಳಸಿರೋದು ಅಕ್ಷಮ್ಯ ಅಪರಾಧ. ಆದ್ದರಿಂದ ನಾವು ಸಹ ಈ ಸಂದರ್ಭದಲ್ಲಿ ಇವರು ಪೊಲೀಸ್ ವ್ಯಕ್ತಿ ಅಂತ ಹೇಳಿದ್ರೆ ಒಂದು ಗೌರವ, ಆ ಖಾಕಿ ಬಟ್ಟೆ ಅಂತಂದ್ರೆ ಒಂದು ಗೌರವ. ಅದಕ್ಕೆ ಏನು ಸಮಾಜದಲ್ಲಿ ಒಂದು ನ್ಯಾಯ, ನೀತಿ, ಧರ್ಮ ಅನ್ನೋದನ್ನ ಕಾಪಾಡುವಂತ ಶಕ್ತಿ ಇರ್ತದೆ. ಆ ಬಟ್ಟೆ ಹಾಕೊಂಡ್ರೆ ಆ ಶಕ್ತಿ ಇರ್ತದೆ ಅಂತೇಳಿ ಒಂದು ಅರ್ಥ. ಆದರೆ ಇವರು ಆ ನ್ಯಾಯ, ನೀತಿ, ಧರ್ಮನ ಬಿಟ್ಟು ಈ ಕೆಲವೊಂದು ಪೊಲೀಸರಿಗೆ ನಾನು ಹೇಳೋ ಪದ ಅನ್ವಯಿಸ್ತದೆ, ಪೊಲೀಸರು ಅನ್ನೋದನ್ನು ಬಿಟ್ಬಿಟ್ಟು ಪೋಲಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಾಧ್ಯಮ ಮಿತ್ರರಲ್ಲಿ. ಆದ್ರಿಂದ ಇವತ್ತು ಈ ಪತ್ರಿಕಾಗೋಷ್ಠಿ ನಮ್ಮ ಬಾಂಧವರು, ಕುಲಬಾಂಧವರು ಕರೆದಿರ್ತಾರೆ. ಈ ಒಂದು ಮುಖಾಂತರ ನಾನು ಸಹ ತಮ್ಮಲ್ಲಿ ಮನವಿ ಮಾಡ್ತಾ ಇರೋದು ಮತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದು, ಶ್ರೀನಿವಾಸನವರು ಹೇಳ್ದಂಗೆ ಅವರ ಕ್ಷಮೆಯನ್ನು ಕೋರಬೇಕು, ಆ ಪದನ ವಾಪಸ್ ಪಡಿಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಕೆಂಪೇಗೌಡ ಅಂತಂದ್ರೆ ಮುಖ್ಯವಾಗಿ ಅದನ್ನು ತಿಳಿಸ್ಬೇಕಾಗ್ತದೆ. ನಮ್ಮಲ್ಲಿ ನಮ್ಮ ಒಕ್ಕಲಿಗ ಸಮುದಾಯ ಅಂತಂದ್ರೆ ಈ ರಾಜ್ಯ ಕಟ್ಟಲಿಕ್ಕೆ ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಬಹುಪಾಲು ಕೆಂಪೇಗೌಡರು. ಒಂದು ಸಮಯದಲ್ಲಿ ಈ ಬೆಂಗಳೂರು ಉಳಿಬೇಕಾದ್ರೆ ಒಂದು ಗರ್ಭಿಣಿ ಹೆಂಗಸನ್ನ ಬಲಿ ಕೊಟ್ಟರೆ ಉಳಿಯುತ್ತೆ ಅಂದಾಗ ತನ್ನ ಬೇರೆಯವ್ರನ್ನ ಬಲಿ ಕೊಟ್ಟರೆ ಅದು ಶಾಂತಿ ಆಗಲ್ಲ. ಸ್ವಂತ ತನ್ನ ಸೊಸೆಯನ್ನೇ ಬಲಿ ಕೊಟ್ಟಿರ್ತಕ್ಕಂಥ ವಂಶಸ್ಥರು ನಾವು, ಕೆಂಪೇಗೌಡ ವಂಶಸ್ಥರು ನಾವೆಲ್ಲ. ಕುಮಾರಸ್ವಾಮಿ ಈ ನಾಡು ಕಟ್ಟಿರ್ತಕ್ಕಂಥ ಕೆಂಪೇಗೌಡರ ವಂಶಸ್ಥರನ್ನೇ ಅವ್ರನ್ನ ನಾವು ಯಾವ ಪದದಲ್ಲಿ ಉಪಯೋಗಿಸ್ಬೇಕಂದ್ರೆ ಅವ್ರಿಗೆ ತುಂಬಾ ದೊಡ್ಡವರು, ಅವ್ರಿಗೆ ಸಂಸ್ಕಾರ ಅನ್ನೋದು ಕಲಿಸಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ ಸಂಸ್ಕಾರ ಇದ್ದಿದ್ರೆ ನಾನು ಯಾವ ಸ್ಥಾನದಲ್ಲಿದ್ದೀನಿ, ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಪರಿಜ್ಞಾನ ಅವ್ರಿಗೆ ಇರ್ತಾ ಇದೆ. ಆ ಸಂಸ್ಕಾರ ಕಲಿಸಿಲ್ಲ, ಆ ಹಿನ್ನೆಲೆಯಲ್ಲಿ ಇಂಥ ಪದಗಳನ್ನು ಬಳಸ್ತಾರೆ. ಅಂಥವ್ರಿಗೆ ಇವ್ರನ್ನ ಹೋಲಿಕೆ ಮಾಡಬಹುದು ಅನ್ನೋದು. ನಾವು ಕೆಟ್ಟ ಪದ ಉಪಯೋಗಿಸ್ತಕ್ಕಂಥವರೆಲ್ಲ, ನಾವು ಕೆಟ್ಟದಾಗಿ ಮಾತಾಡ್ತಕ್ಕಂಥವರೆಲ್ಲ.
ನೀನು ತಪ್ಪು ಮಾಡಿರ್ತಕ್ಕಂಥದನ್ನ ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿದ್ರೆ ನೀನು ರಾಜಾರೋಷವಾಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದೀನಿ ಅನ್ನೋದನ್ನ ಮರೆತು ಒಂದು ಪ್ರೆಸ್ ನೋಟ್ ಕಳಿಸ್ತೀನಿ ಅಂತಂದ್ರೆ ಅದರಲ್ಲಿ ವರ್ಡ್ಸ್ ಏನಿದೆ ಅಂತ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ವರ್ಡ್ಗಳನ್ನ ಉಪಯೋಗಿಸಿರ್ತಕ್ಕಂಥ ಇವ್ರನ್ನ ಪಕ್ಷ ಯಾವ್ದಾದ್ರೂ ಇರಲಿ, ಇವತ್ತು ನಿಮ್ಗಾಗುತ್ತೆ, ನಾಳೆ ಇನ್ನೊಬ್ರಿಗಾಗುತ್ತೆ. ಅದನ್ನ ಬೇರೆ ಅರ್ಥದಲ್ಲಿ ಏನಿರ್ತಾರೆ ಅಂತಾರಲ್ಲ, ಇದು ಯಾರೋ ನಾಳೆ ಇವ್ರಿಗೂ ಇದೆ, ಮುಂದೆ ಇದೆ. ಇಂತಹ ಸಮುದಾಯವನ್ನ ಈ ತರ ಮಾತಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಳೆ ದಿನಗಳಲ್ಲಿ ಒಕ್ಕಲಿಗ ಸಮುದಾಯ ಏನು, ಕೆಂಪೇಗೌಡರ ವಂಶಸ್ಥರು ಏನು ಅಂತ ನಾವೇನು ಕಣ್ಣು ಮುಚ್ಚಿ ಕೂತ್ಕೊಂಡಿಲ್ಲ. ನಾವು ಸಂಪ್ರದಾಯಸ್ಥರು. ನಮಗೆ ಕೆಂಪೇಗೌಡರ ಕಾಲದಲ್ಲಿ ಏರ್ಪಟ್ಟಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನದಲ್ಲೇ ನಾವು ಹೋಗ್ತಾ ಇದ್ದೀವಿ. ಮಾತಾಡ್ಬೇಕಂದ್ರೆ ಒಳಗ ಲ್ಯಾಂಗ್ವೇಜ್ ನಮಗೆ ಬರಲ್ಲ ಅಂತ ಅವ್ರು ತಿಳ್ಕೊಂಡಿದ್ದಾರೇನೋ, ನಮ್ಗೆ ಜಾಸ್ತಿ ಬರುತ್ತೆ. ಆದ್ರೂ ಸಂಸ್ಕಾರ ವಸ್ತುರು ಅನ್ನೋದಕ್ಕೆ ಇವಾಗ ನೋಡಿ ಎಲ್ಲಾರು ಏನ್ ಮಾತಾಡ್ಬೇಕು ಅದೇ ಮಾತಾಡ್ತಾ ಇದ್ದಾರೆ. ನಿಮ್ ತರ ಒಳಗ ಲ್ಯಾಂಗ್ವೇಜ್ ನಾವು ಮಾತಾಡ್ತಾ ಇಲ್ಲ. ಮಾತಾಡ್ಬೇಕು ಅಂತಂದ್ರೆ ಹೋರಾಟಗಳು. ನೀವ್ ಹೇಳ್ತೀರಾ, ನೀವು ಕಾನೂನು ಏನ್ ಕೈಗೆ ಎತ್ಕೊಂಡ್ರಿ, ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಕೋರ್ಟ್ಗೆ ಬೇಕು. ನೀನು ಹೇಳ್ತಕ್ಕಂಥ ಒಂದು ನಿನ್ನ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ನಿನ್ನ IPS ಹುದ್ದೆಗೆ ನೀನೇ ಈ ಮಟ್ಟಕ್ಕಿದೆ ಅಂತಂದ್ರೆ ನಾವ್ಯಾಕೆ ಮಾತಾಡಬಾರ್ದು? ಅಲ್ಲಿಗೆ ನಮಗೆ ಕಾನೂನು, ನಾವು ಕಾನೂನು ಕೈಗೆ ಎತ್ಕೋಬಹುದಲ್ಲ. ನೀವು ಇದೇನ ಸಂಸ್ಕಾರ ಕಲಿಸಿರೋದು ನಿಮ್ಮ ಅಪ್ಪ ಅಮ್ಮ? ಫಸ್ಟು ಸಂಸ್ಕಾರ ಕಲೀರಿ. ಚಂದ್ರಶೇಖರ್, ಯಾವ ವೃತ್ತಿಯಲ್ಲಿದ್ದೀನಿ ನಾನು? ಲೋಕಾಯುಕ್ತ SIT ಅಂದ್ರೆ ನಾನು ಮುಖ್ಯಸ್ಥರಾಗಿ ನೇಮಿಸಿದ್ದಾರೆ, ನನ್ನ ಜವಾಬ್ದಾರಿ ಏನು? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇಷ್ಟು ಇರ್ತಕ್ಕಂಥದ್ದು. ನಾನು ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಶಾಸಕರಾಗ ಅವ್ರು ಸಂವಿಧಾನವನ್ನು ರಚನೆ ಮಾಡ್ತಾರೆ, ನಾನು ಅದನ್ನು ಪರಿಪಾಲನೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ. ನಿನ್ ಪರಿಜ್ಞಾನ ಇಲ್ವಾ? ಚಿಕ್ಕ ಚಿಕ್ಕ ಮಕ್ಕಳು ಮಾತಾಡ್ತಾರೆ, ನೀನು ಮಾತಾಡ್ತಕ್ಕಂಥ ಒಳಗ ಲ್ಯಾಂಗ್ವೇಜು, ಆ ಲ್ಯಾಂಗ್ವೇಜ್ ಅಲ್ಲಿ ನಾವು ಮಾತಾಡ್ತಕ್ಕಂಥವ್ರಲ್ಲ. ನಿಮಗೆ ಸಂಸ್ಕಾರ ನಿಮ್ಮ ದೊಡ್ಡವರು ಕಲಿಸಿದಾರ ಇಲ್ವೋ ನಮ್ಗೆ ಗೊತ್ತಿಲ್ಲ. ಮೊದಲು ಸಂಸ್ಕಾರ ಕಲೀರಿ. ನಿಮ್ಮ ಮಕ್ಕಳಿಗೆ ನೀವು ಕಲಿಸೋದು. ನಿಮ್ಮನ್ನ ನೋಡಿ 1000 ಜನ ಕಲಿತಾರೆ ರಾಜ್ಯದಲ್ಲಿ, ಏ ಅವನೇ ಈಗ ಮಾತಾಡ್ದ ಅಂತ. ಆ ವರ್ಡ್ಸು ನಿಮ್ಮನ್ನ ನಾವು ಅವನು ಇವನು ಅಂತ ಮಾತಾಡ್ತಕ್ಕಂಥ ಒಂದು ಸಂದರ್ಭ ಸಾರ್ವಜನಿಕರಲ್ಲಿ ಬರುವುದಕ್ಕಿಂತ ಮುಂಚಿತವಾಗಿ ಬಹಿರಂಗವಾಗಿ ಒಂದು ಮೀಡಿಯಾ ಕಾನ್ಫರೆನ್ಸ್ ಕರೆದು ಬಿಟ್ಟು ನಾನು ಮಾತಾಡಿರ್ತಕ್ಕಂಥ ಅಕ್ಷರಶಃ ಅಪರಾಧ, ನಾನು ಈ ಮಾತನ್ನು ವಾಪಸ್ ಪಡ್ಕೊಂತ ಇದ್ದೀನಿ, ನಂದು ತಪ್ಪಾಯಿತು ಅಂತ ಬಹಿರಂಗ ಕ್ಷಮೆ ಕೇಳ್ರಿ. ನೀವೇನು ಸಾಧ್ಯನಾ? ಬೆಂಗಳೂರಲ್ಲಿ ಕೋಟ್ಯಾಧೀಶರು ಅಬು ಆ ಚೌಟ್ರಿ ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ನಿಮ್ಮನ್ನ ಅಲ್ಲಿ ಏನ್ ಮಾತಾಡಬಾರ್ದ ನೀವು IPS ಆದ್ರೆ? ನೋಡಿ, ಇವೆಲ್ಲಾನು ಬಿಡಬೇಕು. ಕೆಂಪೇಗೌಡರ ವಂಶಸ್ಥರ ಬಗ್ಗೆ ಯಾರೇ ಮಾತಾಡಿದ್ರು ಸಹ ರಾಜ್ಯದಲ್ಲಿ ಸುಮ್ಮನೆ ಇರ್ತಾರೆ ಅನ್ನೋದು ಅದು ಪಕ್ಕಕ್ಕಿಟ್ಟು ಮೊದಲು ಕಾನೂನು ಸುವ್ಯವಸ್ಥೆ ಅಂತ ನಾವು ನೋಡ್ತೀವಿ. ನಿಮ್ಮ ದೌರ್ಜನ್ಯಕ್ಕೆ ಮುಂದುವರಿಸಿದ್ರೆ ನಮಗೂ, ನಮ್ಮ ಒಕ್ಕಲಿಗ ಸಮುದಾಯಕ್ಕೂ, ನಮಗೂ ಇನ್ನ ಸ್ವಾಮೀಜಿಗಳಿದ್ದಾರೆ, ಇನ್ನ ಹಿರಿಯರಿದ್ದಾರೆ, ಅವರೆಲ್ಲ ಒಂದು ಮಾತು ಮಾತಾಡ್ಬಿಟ್ರೆ ರಾಜ್ಯದಲ್ಲಿ ಏನೇನಾಗುತ್ತೆ, ನೀವು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ನೀವು ಮಿಲಿಟರಿ ಫೋರ್ಸ್ ಬಂದ್ರೂ ಆಗಲ್ಲ.
ಇದು ಫಸ್ಟ್ ತಿಳ್ಕೊಳ್ಳಿ. ನಾವು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಸಂಪ್ರದಾಯ ಒಕ್ಕಲಿಗ ಸಮುದಾಯ. ಆ ಸಮುದಾಯಕ್ಕೆ ಏನಾದರೂ ಅಡ್ಡ ಆಗುವ ರೀತಿ ಇನ್ನು ಮುಂದೆ ನಡ್ಕೋಬಾರ್ದು. ಇವಾಗ ನಡ್ಕೊಂಡಿರ್ತಕ್ಕಂಥದ್ದನ್ನ ಕೂಡಲೇ ಕ್ಷಮಾಪಣೆ ಕೇಳಬೇಕು. ನಮ್ಮ ಸರ್ಕಾರದ ಪ್ರತಿನಿಧಿಗಳು ಇವತ್ತು ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ, ಅದೇನು ಉದಾಹರಣೆ ಕೊಟ್ಟಿರ್ತಕ್ಕಂಥದ್ದು, ಉದಾಹರಣೆ, ಇದು ಉದಾಹರಣೆ ಪದ. ನಾನು ಯಾರ ಬಗ್ಗೆ ಆ ಲೆಟರ್ ಮಾತಾಡಿದ್ದಾರೆ, ಯಾರ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ ಹೋದ್ರಿ ನಿಮ್ಗೇನ್ PA ಇರಲ್ಲ, ನೀವು ಓದಕ್ ಬರಲಿಲ್ಲ ಅಂತಂದ್ರೆ ಆ PA ಇದು ಹೊರಳೆಲ್ಲ ಯಾರು ಬಂದಿದ್ದಾರೆ, ಇದನ್ನ ಉದಾಹರಣೆ ಯಾರು ತಗೊಂಡಿದ್ದಾರೆ ಅನ್ನೋ ಪರಿಜ್ಞಾನ ನಿಮ್ಗಿಲ್ವಾ? ನೀವು ಹೋಮ್ ಮಿನಿಸ್ಟ್ರು ಹೋಗಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ. ನಾಳೆ ಇವತ್ತು ಕುಮಾರಸ್ವಾಮಿ ಇದ್ದಾರೆ, ನಾಳೆ ನಿಮ್ಮನ್ನಂತಾರೆ, ನಾಳೆ CM ಅಂತಾರೆ. ನೀವು ಇಂಥವ್ರು ಬಿಟ್ರೆ ನೀವು ಸಮಾಜದಲ್ಲಿ ಬದುಕಕ್ಕಾಗುತ್ತಾ? ಮುಖ್ಯವಾಗಿ ನಾನು ಹೇಳೋದು ಇಷ್ಟೇ, ಕೂಡಲೇ ಕ್ಷಮಾಪಣೆ ಕೇಳಬೇಕು, ಅಥವಾ ಸರ್ಕಾರ ಕೂಡಲೇ ಅವ್ರನ್ನ ವಾಪಸ್ ಪಡೆಯಬೇಕು, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು. ಇಲ್ಲ ಅಂತಂದ್ರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇಡೀ ರಾಜ್ಯಾದ್ಯಂತ ಒಕ್ಕಲಿಗ ಸಮುದಾಯ ಹೋರಾಟಕ್ಕೆ ಸಿದ್ಧವಾಗಿದೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ಸರ್ಕಾರನೇ ಎಚ್ಚೆತ್ಕೋಬೇಕು. ಆ ಉನ್ನತ ಮಟ್ಟದ ಅಧಿಕಾರಿ ಯಾರು ಇದ್ದಾರೆ, ನಾವು ಸಭ್ಯತೆಯಿಂದ ಮಾತಾಡ್ತಾ ಇದ್ದೀವಿ. ಮಿಸ್ಟರ್ ಚಂದ್ರಶೇಖರ್ ಸರ್ ಅವರೇ, ನೀವು ದಯವಿಟ್ಟು ಈ ಕುಮಾರಸ್ವಾಮಿ ಬಗ್ಗೆ ಮಾತಾಡಿರ್ತಕ್ಕಂಥ ಮಾತುಗಳನ್ನ ವಾಪಸ್ ಪಡಿಬೇಕು. ನೀವು ಸಂಸ್ಕಾರಸ್ಥರಾಗಿದ್ರೆ, ನಾನು ಸಂಸ್ಕಾರಸ್ಥನ ಅಲ್ಲ ಅನ್ನೋ ಒಂದಿದ್ರೆ ನೀವು ವಾಪಸ್ ಪಡ್ಕೋಬೇಕಾಗಿಲ್ಲ. ನಿಮ್ಮ ಸಂಸ್ಕಾರ ಏನು ಅಂತ ಮತ್ತೆ ಜನಗಳು ತೋರಿಸ್ತಾರೆ. ಇಷ್ಟು.
ಎಂತ ಒಂದಿಲ್ಲ. ನಾನು.